ಓಂ ಮಾತ್ರೇ ನಮಃ, ಓಂ ಪಿತ್ರೇ ನಮಃ, ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಗುರುಭ್ಯೋ ನಮಃ, ಶ್ರೀನಾಗಶಕ್ತಿ ವಿನಾಯಕಾಯ ನಮಃ, ಶ್ರೀ ಕುಲದೇವತಾಭ್ಯೋ ನಮೋ ನಮಃ. ನಮಸ್ತೆ ಮಿತ್ರರೇ, ಶೋಭಕೃ ನಾಮ ಸಂವತ್ಸರದ ದಕ್ಷಿಣಾಯನ ಮತ್ತು ಉತ್ತರಾಯಣವನ್ನು ಸೇರಿಸಿಕೊಂಡಿರುವ ಪೌಷ ಮಾಸ ಅಥವಾ ಪುಷ್ಯ ಮಾಸಕ್ಕೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಅದೇ ರೀತಿಯಾಗಿ ಗ್ಯಾಗರಿನ್ ಕ್ಯಾಲೆಂಡರ್ ಪ್ರಕಾರವಾಗಿ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರದಿಂದ ಪ್ರಾರಂಭವಾಗುವ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ವ್ಯಾಪ್ತಿಯನ್ನು ಹೊಂದಿರುವಂತಹ ಪುಷ್ಯ ಮಾಸಕ್ಕೆ ಸ್ವಾಗತ. ಮಿತ್ರರೇ, ಇದೇ ಗ್ಯಾಗರಿನ್ ಕ್ಯಾಲೆಂಡರ್ ಪ್ರಕಾರವಾಗಿ ನಾವು ದಿನಾಂಕವನ್ನು ಗಮನಿಸ್ತಾ ಹೋದಾಗ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರವಿಯು ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗಾಗಿ ಅಲ್ಲಿ ಉತ್ತರಾಯಣ ಪುಣ್ಯಕಾಲ ಪ್ರಾರಂಭ. ಹಾಗಾಗಿ ಉತ್ತರಾಯಣ ಪುಣ್ಯಕಾಲಕ್ಕೆ ತಮಗೆಲ್ಲ ಹೃತ್ಪೂರ್ವಕ ಸ್ವಾಗತ. ಹಾಗೆ ಉತ್ತರಾಯಣ ಪುಣ್ಯಕಾಲದಲ್ಲಿ ಈ ರವಿಯು ಮಕರ ರಾಶಿಯನ್ನು ಪ್ರವೇಶ ಮಾಡೋದ್ರಿಂದ ಮಕರ ಸಂಕ್ರಾಂತಿ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಅದೇ ರೀತಿ ಉತ್ತರಾಯಣ ಪುಣ್ಯಕಾಲದಲ್ಲಿ ಈ ಜನವರಿ ಇಪ್ಪತ್ತೆರಡರಿಂದ ಎಂಬ ಈ ಗ್ಯಾಗರಿನ್ ಕ್ಯಾಲೆಂಡರ್ ಪ್ರಕಾರ ಶ್ರೀರಾಮನ ಶ್ರೀರಾಮನ ಪ್ರತಿಷ್ಠೆ ಅಯೋಧ್ಯೆಯಲ್ಲಿ ನಡೀತಾ ಇದೆ. ಅದಕ್ಕೂ ಕೂಡ ತಮಗೆ ಆತ್ಮೀಯವಾದಂತಹ ವಂದನೆಗಳು. ನಾವು ಜೈ ಶ್ರೀರಾಮ್ ಎನ್ನುವಂತಹ ವಾಕ್ಯದೊಂದಿಗೆ ಈ ಮುಂದಿನ ಒಂದು ನೋಡೋಣ. ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಧನು ರಾಶಿಯನ್ನು ಶುಕ್ರ ಪ್ರವೇಶ ಮಾಡ್ತಾನೆ. ಅದೇ ರೀತಿಯಾಗಿ ಫೆಬ್ರವರಿ ಒಂದರಂದು ಬುಧ ರಾಶಿ ಬುಧನು ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗೆಯೇ ಐದನೇ ತಾರೀಕು ಫೆಬ್ರವರಿಯಂದು ಕುಜನು ಕೂಡ ಮಕರ ರಾಶಿಯ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಹಾಗೆ ಈ ಪುಷ್ಯ ಮಾಸದಲ್ಲಿ ಗ್ರಹಸ್ಥಿತಿಯನ್ನು ಗಮನಿಸಿದಾಗ ಮೇಷರಾಶಿಯಲ್ಲಿ ವಕ್ರನಾದ ಗುರುವು, ಹಾಗೆ ಕೇತುವು ಕನ್ಯಾದಲ್ಲಿಯೂ, ಬುಧ ಕುಜ ಶುಕ್ರರು ಈ ಧನು ರಾಶಿಯಲ್ಲಿಯೂ ಮತ್ತು ಮಕರವನ್ನು ಪ್ರವೇಶ ಮಾಡಿದ ಮೇಲೆ ರವಿ ಕುಜ ಬುಧರು ಮಕರ ರಾಶಿಯಲ್ಲೂ ಹಾಗೂ ಶನಿಯು ಕುಂಭದಲ್ಲೂ ಹಾಗೂ ರಾಹು ಮೀನ ರಾಶಿಯಲ್ಲಿ ಗೋಚಾರದಲ್ಲಿ ನಮಗೆ ಕಂಡು ಬರ್ತಾ ಇರತಕ್ಕಂಥದ್ದು ಈ ಪುಷ್ಯ ಮಾಸದಲ್ಲಿ. ಈ ವಿಶೇಷವಾದ ಪುಷ್ಯ ಮಾಸದಲ್ಲಿ ಯಾವ ರೀತಿಯಾದಂತಹ ಉತ್ತಮ ಫಲವಿದೆ ಎಂಬುದಾಗಿ ನೋಡೋಣ ಬನ್ನಿ ಮಿತ್ರರೇ. ತುಲಾರಾಶಿ. ತುಲಾರಾಶಿಯ ಅಧಿಪತಿಯಾದಂತಹ ಶುಕ್ರನು ದ್ವಿತೀಯದಿಂದ ತೃತೀಯಕ್ಕೆ ಧನುರಾಶಿಯನ್ನು ಕೂಡ ಪ್ರವೇಶ ಮಾಡ್ತಾ ಇರ್ತಕ್ಕಂಥದ್ದು. ಇದು ಉತ್ತಮವಾದ ಫಲವನ್ನು ಹೇಳ್ತಾ ಇದೆ. ಧನುರಾಶಿಯಲ್ಲಿ ಪ್ರವೇಶವಾದ ಮೇಲೆ ಸಪ್ತಮಾಧಿಪತಿ ಮತ್ತು ದ್ವಿತೀಯಾಧಿಪತಿಯ ಯುತಿಯನ್ನು, ಭಾಗ್ಯಾಧಿಪತಿ ಮತ್ತು ವ್ಯಯಾಧಿಪತಿಯ ಯುತಿಯನ್ನು ಹೊಂದುವುದರಿಂದಾಗಿ ಸಾಮಾನ್ಯವಾಗಿ ಈ ಒಂದು ಎರಡನೇ ತಾರೀಕಿನ ನಂತರದಲ್ಲಿ ಅನೇಕ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ಇರುವುದು ಒಳ್ಳೆಯದು ಎಂಬುದಾಗಿ ಕಂಡುಬರ್ತದೆ. ಅದೇ ರೀತಿಯಾಗಿ ಕುಟುಂಬ ಮತ್ತು ಮಿತ್ರ ಕ್ಷೇತ್ರಗಳಲ್ಲಿ ಮಾತನಾಡುವಾಗ ಎಚ್ಚರಿಕೆ ಬೇಕಾಗಬಹುದು. ಅದೇ ರೀತಿಯಾಗಿ ಈ ಒಂದು ಮಕರ ರಾಶಿಯನ್ನು ಈ ಕುಜ ಮತ್ತು ಬುಧರು ಪ್ರವೇಶ ಮಾಡಿದ ಮೇಲೆ ಉತ್ತಮವಾದಂತಹ ಅತ್ಯುತ್ತಮವಾದಂತಹ ಫಲಗಳು ಈ ತುಲಾ ರಾಶಿಯವರಿಗೆ ಮಾನಸಿಕ ಸಮಾಧಾನ ಇತ್ಯಾದಿಗಳು, ಅನೇಕ ವಿಧವಾದಂತಹ ಭೂ ವಿಚಾರಾದಿಗಳಲ್ಲಿ ಉತ್ತಮವಾದ ಫಲಗಳು ಕೂಡ ಸಿಗುವಂಥದ್ದು. ಹಣಕಾಸಿನ ವಿಚಾರದಲ್ಲಿ ಹಾಗೂ ಕುಲದೇವತಾ ಆರಾಧನೆಯ ಫಲ ಇತ್ಯಾದಿಗಳು ತುಂಬ ಉತ್ತಮವಾಗಿ ಸಿಗುವಂಥ ಯೋಗ. ಹಾಗೂ ಪಂಚಮದಲ್ಲಿರ್ತಕ್ಕಂಥ ಶನಿಯಿಂದ ಶನೈಶ್ವರನ ವಕ್ರತ್ಯಾಗವನ್ನು ಈಗಾಗಲೇ ಮಾಡಿರೋದ್ರಿಂದ ಅತಿ ಕೆಟ್ಟ ಫಲದಿಂದ ದೂರವಾಗಿದ್ದರೂ ಕೂಡ ಅತ್ಯಂತ ಹಳೆಯ ವಿಚಾರಗಳ ಬಗ್ಗೆ ಚಿಂತನೆಗಳು ಆಗಾಗ ಬರಬಹುದು. ಅದರ ಬಗ್ಗೆ ಹೆಚ್ಚಿನ ಎಚ್ಚರಿಕೆಯನ್ನು ಇಟ್ಟುಕೊಳ್ಳುವುದು ಒಳಿತು. ಹಾಗೆಯೇ ಷಷ್ಠದಲ್ಲಿ ಈ ರಾಹು ಮತ್ತು ಕುಜನ ದೃಷ್ಟಿಯುಕ್ತವಾದಂತಹ ರಾಹು, ಕುಜನ ದೃಷ್ಟಿಯುಕ್ತವಾದಂತಹ ಗುರುವು ಸಪ್ತಮದಲ್ಲಿ ಈ ರೀತಿಯಾಗಿರುವುದರಿಂದಾಗಿ ರೋಗದ ಕಡೆ ಹೆಚ್ಚಿನ ಗಮನ ಬೇಕು. ಆರನೇ ಮನೆಯ ಅಧಿಪತಿ ಅಂತ ಗುರುವಿನ ನೇರವಾದ ದೃಷ್ಟಿ ಕೂಡ ಇಲ್ಲಿ ತುಲಾರಾಶಿಗೆ ಇರುವುದರಿಂದಾಗಿ ಆರೋಗ್ಯದ ಬಡೆ ಬಗ್ಗೆ ಹೆಚ್ಚಿನ ಗಮನ ಕೊಡಿ. ಆದರೂ ಕೂಡ ಗುರು ದೃಷ್ಟಿ ಇದ್ದು ಗುರುವಿನ ಸ್ಥಿ ನೇರವಾದ ಸ್ಥಿತಿತ್ವ ಎನ್ನುವಂಥದ್ದು ಸಪ್ತಮದಲ್ಲಿ ಇರುವುದರಿಂದ ಅತ್ಯುತ್ತಮವಾದ ಫಲವೂ ಕೂಡ ಇದರಿಂದ ಲಭ್ಯವಾಗಿದೆ. ಆದ್ದರಿಂದ ಈ ಆರೋಗ್ಯದ ಬಗ್ಗೆ ಸಣ್ಣ ಪುಟ್ಟ ದೋಷಗಳು ಕಂಡುಬಂದರೂ ಕೂಡ ಯಾವುದೇ ರೀತಿಯಾದ ಆತಂಕವಿಲ್ಲ. ಭಾಗ್ಯಾಧಿಪ ಭಾಗ್ಯದಲ್ಲಿ ದ್ವಿತೀಯಾಧಿಪತಿ ಮತ್ತು ಸಪ್ತಮಾಧಿಪತಿ ಕುಜನು ಇರುವಂಥದ್ದು, ಆ ಕುಜನ ಆ ದೃಷ್ಟಿ ಇರುವಂಥದ್ದು ಉತ್ತಮವಾದಂಥ ಫಲ ಮತ್ತು ಕುಜ ಬುಧ ಯುತಿ ಇರುವಂಥದ್ದು ಕೂಡ ಈ ನಿಮ್ಮ ಕುಲದೇವತಾ ಆರಾಧನೆ ಮತ್ತು ನಿಮ್ಮ ಕೆಲವೊಂದಿಷ್ಟು ಭಾಗ್ಯ ಲಕ್ ಅಂತ ಏನು ಹೇಳ್ತೀವಿ, ಇದು ಉತ್ತಮವಾದಂತಹ ಕೆಲಸವನ್ನು ಮಾಡಲಿಕ್ಕಿದೆ. ಅದೇ ರೀತಿಯಾಗಿ ಗುರು, ಕುಜ ಮತ್ತು ಶನಿಯ ದೃಷ್ಟಿಯು ಸಿಂಹರಾಶಿಗಿರುವುದರಿಂದಾಗಿ ಅತಿ ಉತ್ತಮವಾದ ಲಾಭಾಂಶಗಳು ಕೂಡ ಈ ಒಂದು ಪೌಷ ಮಾಸದಲ್ಲಿ ನಿಮಗೆ ಖಂಡಿತವಾಗಿ ಸಿಗುವಂಥ ಎಲ್ಲ ಲಕ್ಷಣಗಳು ಇದೆ ಮಿತ್ರರೇ. ಆದ್ದರಿಂದಾಗಿ ಅತ್ಯುತ್ತಮವಾದ ಫಲವನ್ನು ಪಡೆಯುವುದಕ್ಕಾಗಿ ಈ ಒಂದು ರೀತಿಯಲ್ಲಿ ನೋಡಿದಾಗ ವೇದಲ್ಲಿರುವ ಕೇತುವಿನ ಒಂದು ದೃಷ್ಟಿಯಿಂದ ಗಣಪತಿಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಆರೋಗ್ಯಕ್ಕಾಗಿ ನಾಗನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅತಿ ಉತ್ತಮವಾಗಿದೆ. ಇನ್ನು ವಿದ್ಯಾ ವಿಚಾರದಲ್ಲಿ ನಿಮ್ಮ ಪರಿಹಾರ ಅಂಗವಾಗಿ ಈಶ್ವರನ ಒಂದು ಆರಾಧನೆಯನ್ನು ಮಾಡುವುದರಿಂದ ಅನೇಕ ವಿಧವಾದಂತಹ ದೀರ್ಘಕಾಲಿಕ ವಿದ್ಯಾಭ್ಯಾಸ ಮತ್ತು ಯಶಸ್ಸು ಎರಡೂ ಕೂಡ ನಿಮ್ಮದಾಗ್ಬೋದು. ಇನ್ನು ಉದ್ಯೋಗದ ದೃಷ್ಟಿಯಿಂದ ನೋಡಿದಾಗ ಈ ದಶಮವು ಶುದ್ಧವಿದ್ದು ಯಾವುದೇ ರೀತಿಯಾದಂತಹ ದೋಷದಿಂದ ದೂರವಿದ್ದು ಕುಜನ ಉಚ್ಚನಾದಂತಹ ಕುಜನ ದೃಷ್ಟಿಯಲ್ಲಿ ಬೀಳುವುದರಿಂದಾಗಲೂ ಕೂಡ ಉತ್ತ ಉತ್ತಮ ಉತ್ತಮವಾದಂತಹ ವರ್ಗಾವಣೆ ಅಥವಾ ಪ್ರಮೋಷನ್ ಇತ್ಯಾದಿಗಳು ಕೂಡ ಉದ್ಯೋಗದಲ್ಲಿ ಲಭಿಸುವಂತಹ ಸಾಧ್ಯತೆ ಇದೆ. ಇನ್ನು ವಿವಾಹ ಇಚ್ಛುಕರಿಗಾಗಿ ಗುರುವಿನ ಸಪ್ತಮತ್ವದಿಂದ ಮತ್ತು ಕುಜನ ದೃಷ್ಟಿಯಲ್ಲಿರುವುದರಿಂದ ನಿಮ್ಮ ನಿಮ್ಮ ಜಾತಕಗಳನ್ನು ಸರಿಯಾಗಿ ಪರಿಶೀಲನೆ ಮಾಡಿಕೊಂಡು ಮುಂದುವರೆದಾಗ ಉತ್ತಮವಾದ ಫಲ ಸಿಗುವುದು ಸತ್ಯ. ಆದ್ದರಿಂದಾಗಿ ಈ ಪುಷ್ಯ ಮಾಸ ನಿಮಗೆಲ್ಲ ಕೂಡ ಒಳ್ಳೆಯದನ್ನು ಮಾಡಲಿ ಎಂಬುದರೊಂದಿಗೆ ನಮ್ಮ ಈ ತುಲಾರಾಶಿ ಭವಿಷ್ಯವನ್ನು ಮುಗಿಸ್ತೇವೆ. ಧನ್ಯವಾದಗಳು ಮಿತ್ರರೇ.